ಇಲ್ಲ ನೆಗ್ಲಿಜೆನ್ಸಿನೋ ಎಲ್ಲ ಬಿಸ್ನೆಸ್ ಇಳಿದ್ಬಿಟ್ಟಿರ್ಬೇಕು ನಿಮ್ಮ ಆರ್ ಎಫ್ ಎಸ್, ನಿಮ್ಮ ಆಫೀಸರ್ಸ್ ಎಲ್ಲ. ಆರ್ ಎಫ್ ಅನ್ನ ಇದೇ ಮರ್ತ್ಬಿಟ್ಟಿದ್ದಾರೆ ಈಗ. ಜಮೀನು, ರಿಯಲ್ ಎಸ್ಟೇಟ್, ರೆಸಾರ್ಟ್ಸ್ ಅಂತ ಏನೋ ಈಗ ಹೇಳ್ತಿದ್ರಲ್ಲ, ಅದನ್ನ ನಾನ್ ಮಾತಾಡ್ಬೇಕು.
ಮಾತಾಡ್ತಾರೆ.
ನಿಮ್ಮ ಆರ್ ಎಫ್ ಎಸ್ ಯಾರು ಕೆಲಸ ಮಾಡ್ತಲ್ಲ? A C F negligence, R F S negligence.
ಇಲ್ಲ, ಇನ್ನೂ ಕಳಿಸಿಲ್ಲ.
ಏನ್ ಯಾವ ರೈತರಿಗೆ ಇಷ್ಟು ತಿಂಗಳಲ್ಲಿ ಏನ್ ಮೀಟಿಂಗ್ ಮಾಡೋರು ಇವರೆಲ್ಲ?
ಮಾಡ್ತಾರೆ.
ಮೊನ್ನೆನೂ ಕೂಡ ಒಬ್ರು ಮಿನಿಸ್ಟರ್ಗೆ ಸರ್ಕಾರಕ್ಕೆ ಅಗೌರವ ಬಂದಂಗೆ ನಡ್ಕೊಂಡಿದ್ರು. ನೀವ್ ನೀವುಗಳ ಕಾರಣ, ನಾವುಗಳು ಇದಕ್ಕೆ ನಾವು ರೆಸ್ಪಾನ್ಸಿಬಿಲಿಟಿ ಅಲ್ಲ, ಚುನಾಯಿತ ಪ್ರತಿನಿಧಿಗಳಲ್ಲ ಇದಕ್ಕೆ, ನೀವುಗಳು ಮೇನ್. ನಿಮ್ಮಿಂದ ನಾವು ಇವ್ರ ಹತ್ರ ಎಲ್ಲ ಮಾತುಗಳು ಕೇಳ್ಬೇಕಾಗ್ತದೆ ಬೇರೆಯವ್ರ ಹತ್ರ. ನಮ್ ತಾಲೂಕಿನ ಜನ ನಮಗ್ ಮಾತಾಡ್ಲಿ, ಬೇರೆಯವ್ರು ಯಾರೋ ಯಾರೋ ಬಂದು ಏನೋ ಮಾತಾಡಕ್ ಹೋಗ್ತಾರೆ. ಅವ್ರು ಓಟ್ ಹಾಕೋರು ನನ್ನನ್ ಕೇಳಲಿ. ನೀವು ಕರೆಕ್ಟ್ ಆಗಿದ್ರೆ ಇವತ್ತು ಇದು ಮುಗಿತಿತ್ತು. ಆಯ್ತು, ಮೊನ್ನೆ ಇನ್ಸಿಡೆಂಟ್ ಆಯ್ತು, ಅದೆಲ್ಲಿ ಹುಲಿ ಏನಕ್ಕೆ ಕ್ಯಾಪ್ಚರ್ ಇನ್ನೂ ಮಾಡಿಲ್ಲ?
ಈಗ ಅಲೋಕೇಟ್ ಆಗಿದೆ ಸರ್, ಟೀಮ್ ಇದ್ದಾರೆ.
ಅದು ಆನ್ಸರ್. ಅದು ಈಗ ಮತ್ತೆ ಇದು ಮತ್ತೆ ಇನ್ನೊಂದು ಇನ್ಸಿಡೆಂಟ್, ಅದು ಯಾರು ಜವಾಬ್ದಾರಿ ಯಾರು?
ಇಲ್ಲ, ಲೊಕೇಟ್ ಆಗುತ್ತೆ ಸರ್.
ಲೊಕೇಟ್ ಆಗಿದೆ, ಈಗ ಲೊಕೇಟ್ ಆಗಿದೆ.
ಟುಮಾರೋ ಬೈ ಮಾರ್ನಿಂಗ್ ಒಳಗಡೆ ಟ್ರ್ಯಾಕ್.
ಈಗ ಬಡಗಲಪುರದ ಅದೇ ಹುಲಿನ ಇಲ್ಲ ಅನ್ನೋದು ಕೆಲವ್ರಿಗೆ ಡೌಟ್.
ಇಲ್ಲ ಸರ್. ಸರ್, ಇನ್ಸಿಡೆಂಟ್ ಅಲ್ಲಿ ಇನ್ವಾಲ್ವ್ ಆಗಿದ್ದು ಎರಡು ತಾಯಿ, ಒಂದು ಮರಿ, ಅದೆರಡು ಕ್ಯಾಪ್ಚರ್ ಆಗಿದೆ ಸರ್. ಎರಡು ಝೂ ಅಲ್ಲಿ ಇದೆ. ಮೊನ್ನೆ ಬಡಗಲ್ಪುರ
ನೀವು ನಂಗೆ ಹುಲಿ ಹಿಡಿಯೋದು ಹಿಡಿಯೋದು ಬೇಡ, ನನಗೆ ಈಗ ಪರ್ಮನೆಂಟ್ ಆಗಿ ನೀವು ಏನ್ ಮಾಡ್ಬೋದು ಅನ್ನೋ ನಂಗೆ ಸೊಲ್ಯೂಷನ್ ಬೇಕಂತ.
ಸರ್. ಈಗ
ಇಲ್ಲ ಅಂತಂದ್ರೆ ಇವತ್ತು ಸಿಗ್ಲಿ, ನಾನು ಇಲ್ಲೇ ಇರ್ತೀನಿ, ನಾಳೆನೂ ಬೇಕಾದ್ರೆ ನಾವು ಇಲ್ಲೇ ಇರೋಣ, ಅದೊಂದು ಹುಲಿ ಹಿಡಿಯೋ ಪ್ರಯತ್ನ ನಾವು ಮಾಡೋ.
ನಾವು ಅದು ನೋಡ್ಕೊಳ್ತೀವಿ ಸರ್.
ನಾನು ಬರ್ತೀನಿ, ನಡೀರಿ ಹೋಗೋಣ ಇವತ್ತೇ.
ಇಲಾಖೆ ಈಗ ಅದು ಏನು ಇಲ್ಲ ಸರ್. ಇಲಾಖೆಯಲ್ಲಿ ಎಲ್ಲರೂ ಅಲರ್ಟ್ ಆಗಿದ್ದಾರೆ ಸರ್. ಇವತ್ತು ವಿಚಾರಗಳು ಇಲ್ಲ ಸರ್, ಇಲ್ಲ ಸರ್.
ಇಲ್ಲ ಅಲರ್ಟ್ ಆಗಿದ್ರೆ ಯಾಕೆ ಈ ತರ ಇನ್ಸಿಡೆಂಟ್ಸ್ಗಳು ನಡೀತಿದ್ದು?
ನಮ್ದು ಸ್ವಲ್ಪ ಮುಳ್ಳೂರ್ದು ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ ಸರ್. ಕ್ಯಾಪ್ಚರ್ ಅದು ಟೀಮ್ ಇದೆ. ಮೊನ್ನೆ ನಾವು ಯಡಿಯಾಳ ಕಡೆ ಒಂದು ಇನ್ಸಿಡೆಂಟ್ ಆಯ್ತು. ಇಮಿಡಿಯೇಟ್ಲಿ ಅಲ್ಲಿ ಬಂದು ಟೂ ಅವರ್ಸ್ ಅಲ್ಲಿ ಟೈಗರ್ ಕ್ಯಾಪ್ಚರ್ ಮಾಡಿದ್ವಿ ಸರ್. ಲಾಸ್ಟ್ ಒನ್ ವೀಕಲ್ಲಿ ಮೂರು ಟೈಗರ್ ಕ್ಯಾಪ್ಚರ್ ಆಗಿದೆ ಸರ್. ಈಗ ಮುಳ್ಳೂರ್ದೊಂದು ಹೊಡೆದ್ರೆ ನಾಲ್ಕನೇ ಟೈಗರು. ಇದನ್ನು ನಾವು ಕ್ಯಾಪ್ಚರ್ ಮಾಡೋಕ್ಕೂ ಎಷ್ಟು ಹೇಳಿದ್ದಾರೆ ಸರ್. ನಾಳೆ ಒಂದು ಕಾರ್ಯಾಚರಣೆ ಶುರು ಮಾಡ್ತೀವಿ.
ಎಲ್ಲ ಭಯ ಭೀತಿ ಪಟ್ಟಿರ್ತಾರೆ ಸರ್.
ಇರಿ ಇರಿ, ಮಾತಾಡಬೇಡಿ, ದಯವಿಟ್ಟು ಯಾರು ಮಾತಾಡಬೇಡಿ.
ಮಾತಾಡೋವರೆಗೂ
ಮಾತಾಡ್ತವ್ರೆ.
ಗೊಂದಲ ಮಾಡ್ಕೋಬೇಡಿ.
ಅವರು ನಮ್ಮ ಪರವಾಗಿ ತಾನೇ ಮಾತಾಡ್ತಾರ ಸಾಹೇಬ್ರು. ಎಲ್ಲ ಭಯ ಭೀತಿ ಪಟ್ಟಾರ ಸರ್. ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ ಸರ್ ಕಾರ್ಯಾಚರಣೆ.
ಇಲ್ಲ, ಫಸ್ಟ್ ಆಗಿ ಪೆಟ್ರೋಲಿಯಂ ಮಾಡ್ತಿಲ್ಲ, ಗಸ್ತು ಮಾಡ್ತಿಲ್ಲ. ಎಲ್ಲ ಆರ್ ಎಫ್ ಎಸ್ ಆರಾಮಾಗಿ ನೀವು ಕ್ವಾರ್ಟರ್ಸ್ ಕೊಟ್ಟಿರ್ತೀರಿ, ಒಂದ್ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಮಲಗ್ತಾರೆ, ಬೆಳಗ್ಗೆ ಏನು ಏಳು ಗಂಟೆ ಎಂಟು ಗಂಟೆಗೆ ಎದ್ದೇಳ್ತಾರೆ. ಮಾಮೂಲಿ ಜಮೀನ್ ಗಿಮೀನು ಏನಾರು ಅಕಸ್ಮಾತ್ ಒಬ್ಬ ರೈತ ಚೂರು ಒಳಗಡೆ ಹೋದ್ರೆ ಅವ್ರ ಮೇಲೆ ಕೇಸು. ಎಲ್ಲೇನೋ ಕುಡಿಯೋ ನೀರಿಗೆ ಏನೋ ತೊಂದರೆ ಆಗಿದೆ, ಕುಡಿಯೋ ನೀರ್ ಕಡೆ ಏನೋ ಟ್ಯಾಂಕ್ ಕಟ್ಟೋದ್ರೆ ಅದಕ್ಕೆ ಕೇಸು. ಈಗ ನಿಮ್ಮ ಮೇಲೆ ನಾವೇನ್ ಕೇಸ್ ಹಾಕ್ಬೇಕಂತ ನನ್ಗೆ ನೀವ್ ಹೇಳ್ಬೇಕು, ನಿಮ್ಮಲ್ಲಿ ಏನ್ ಕೇಸ್ ಹಾಕ್ಬೋದು ಅಂತ.
ಸರ್, ನಮ್ಮದು ಸ್ವಲ್ಪ ಆಗ್ತಾ ಇದೆ ಸರ್.
ಅಲ್ಲ, ನಾವು ಕೇಸ್ ಹಾಕ್ಬೇಕಲ್ಲ ಈಗ. ನಿಮ್ಗೆ ಮಾತ್ರ ಕೇಸ್ ಏನಕ್ಕೂ ಬರಲ್ವಲ್ಲ, ಏನಕ್ಕೆ ನೆಗ್ಲಿಜೆನ್ಸಿಗೆ ಕೇಸ್ ಬರಲ್ಲ ಅಂತ ನೀವೇ ಕಾನೂನು ಮಾಡ್ಕೊಬಿಡ್ತೀರಾ? ಅಲ್ಲ, ತಪ್ಪು ಮಾಡಿದವ್ರು ನೀವುಗಳೀಗ.
ಪ್ರಿಕಾಷನರಿಗೆ ಸರ್, ಇದು ಚಾಮರಾಜನಗರ ಮತ್ತು ಮೈಸೂರಿಂದ, ಚಾಮರಾಜನಗರ ಡಿವಿಷನಿಂದ ಒಂದು ಐವತ್ತು ಸ್ಟಾಫು, ಒಂದು ಐದು ಗಾಡಿ ತರಿಸಿದ್ದೀವಿ ಸರ್. ಅದು ಬೆಳಿಗ್ಗೆನೇ ಬರ್ತದೆ ಮತ್ತು ಈಗಲೇ ಹೊರಟಿದ್ದಾರೆ ಸರ್. ಮೈಸೂರಿಂದನೂ ಮೈಸೂರು ವೈಲ್ಡ್ ಲೈಫು ನಮ್ಮದು ಡಿವಿಷನ್ನು, ಮಂಡ್ಯದಿಂದ ಎಲ್ಲ ಸ್ಟಾಫ್ ಕರೆಸಿ ಏನಿದೆ ಇದ್ರದ್ದು ಎಲ್ಲ ಕಡೆನೂ ಆ ಥರ ಹೊರಗಡೆ ಎಲ್ಲೆಲ್ಲಿದ್ದಾವೆ ಅದನ್ನೆಲ್ಲ ಕೂಂಬಿಂಗ್ ಮಾಡಲಿಕ್ಕೆ ಈಗ ಡೈರೆಕ್ಷನ್ ಬಂದಿದೆ ಸರ್. ಪಿ ಸಿ ಎಫ್ ಸಾಹೇಬರು ನಾಳೆ ಎಲ್ಲ ಬಂದು ಇಳಿತಾ ಇದ್ದಾರೆ ಸರ್. ಇಲ್ಲೇ ಬಂದು ಆಪ್ರೇಟ್ ಮಾಡ್ಬೇಕಂತ ಇದು ಮಾಡಿ ಮುಂದೆ ಆಗದಿದ್ದಂಗೆ ಅದೇ ಇನ್ನು ಮುಂದೆ ಆಗಲ್ಲ ಸರ್.
ಇದು ಏನ್ ಸೊಲ್ಯೂಷನ್ ಏನ್ ನಾನು
ಎಲ್ಲ ಸ್ಟಾಫ್ಗಳನ್ನ ಹಾಕಿ ಇಲ್ಲಿ ಯಾಕೆ ಈ ಥರ ಆಗ್ತಾ ಇದೆ? ಈಗ ನಾವೆಲ್ಲ ಅಲ್ಲಿ ಕಾನ್ಸಂಟ್ರೇಟ್ ಮಾಡೋದ್ರಿಂದ ಮೋಸ್ಟ್ಲಿ ಇಲ್ಲ ಆಯಿತು ಅನ್ನೋದಕ್ಕೆ ಎಲ್ಲ ಕಡೆನೂ ಸ್ಟಾಫ್ ಬಿಟ್ಟು ಅದೊಂದು ಕೂಂಬಿಂಗ್ ಮಾಡ್ತೀವಿ ಸರ್. ಇಲ್ಲಿ ನಮ್ಮ ಗುಂಡ್ರೆಯಿಂದ ಹಿಡಿದು ಎನ್ ಬೇಗೂರಿಂದ ಹಿಡಿದು ಈ ಥರ ಈಗ ಏನು ಕೂಡ್ಗಿ ಕೂರ್ನೆಗಲ್ಲ ಇದೆಲ್ಲನೂ ನಾಳೆಯಿಂದನೇ ಬೆಳಿಗ್ಗೆಯಿಂದನೇ ಆಪ್ರೇಟ್ ಮಾಡ್ತೀವಿ ಸರ್. ಆಪ್ರೇಟ್ ಮಾಡಿ ಅದನ್ನ ಹೆಡ್ ಕ್ವಾರ್ಟರ್ಸಲ್ಲಿ ಇದು ಮಾಡೋದಕ್ಕೆ ನಮಗೆ ಸೂಚನೆ ಕೊಟ್ಟಿದ್ದಾರೆ. ನಾವು ಬೆಳಗ್ಗೆಯಿಂದ ಫೀಲ್ಡಲ್ಲೇ ತಮ್ಮ ಹೇಳ್ದಂಗೆ ತಮ್ಮ ಫೋನ್ ಮಾಡ್ತಾ ಇದ್ದಂಗೆ ಸರ್ ಹೋಗಿ ಇಲ್ಲ ಸರ್, ಬೆಳಗ್ಗೆಯಿಂದ ಫೀಲ್ಡಲ್ಲೇ ಇದ್ವಿ ಸರ್.
ಅಲ್ಲ, ಯಾರ ಮೇಲೆ ನಾವು ಕೇಸ್ ಮಾಡವ ಅಂತ ನಾನೀಗ ಫೈಂಡ್ ಔಟ್ ಮಾಡ್ಬೇಕಲ್ಲ.
ಅದು ತಲೆಬುಡ ಹಳ್ಳ ಅಲ್ಲೆಲ್ಲ ಹೋಗಿ ಸ್ಪಾಟಲ್ಲಿ ರೈಲ್ವೆ ಕಂಬಿ ಎಲ್ಲ ನೋಡಿಕೊಂಡು ಬಂದು ಅಲ್ಲಿ ಇನ್ನೊಂದು ಮುಳ್ಳೂರ್ಗೆ ಹೋಗಿ ಬರ್ತಾ ಇದ್ವಿ ಸರ್. ಆಗ ಮೆಸೇಜ್ ಬಂತು, ಇಮಿಡಿಯೇಟಾಗಿ ಇಲ್ಲಿಗೆ ಬಂದಿದ್ವಿ. ಡ್ಯೂಟಿಲೇ ಇದ್ದೀವಿ ಸರ್. ಎಲ್ಲ ಎಲ್ಲ ಒಂದು ಸ್ವಲ್ಪ ಅಚಾತುರ್ಯ ಇದೆ ಸರ್.
ನನ್ಗೇನೇನು ನಾನು ಏನೋ ಎರಡೇ ವರ್ಡ್ ಕೇಳ್ತಾ ಇದ್ದೆ, ಈ ಸಾವಿಗೆ ಯಾರು ಕಾರಣ ಅನ್ನೋದು ಒಂದು ನಮ್ಗೆ ರೀಸನ್ ಕೊಟ್ಬಿಟ್ರೆ ಆಯ್ತು.
ಸರ್
ಬೇರೆ ಏನು ಕೇಳಲ್ಲ. ನೀವು ಹಿಡೀತಿರೋ ಹುಲಿನ ಇಲ್ಲ ಇನ್ನೂ ಒಂದು ಐದು ಜನನ ಕೊಲೆ ಮಾಡಿಸ್ತಿರೋ ಅದು ನಿಮಗ್ ಬಿಟ್ಟಿರೋದು. ಈ ಸಾವಿಗೆ ಡೆತ್ಗೆ ಯಾರು ಕಾರಣ ಅನ್ನೋದು ನೀವೇ ಹೇಳ್ಬಿಟ್ಟು ಅವ್ರ ಮೇಲೆ ಒಂದು ಎಫ್ I R ಮಾಡಿಸ್ತೀವಿ. ನಾನು ಪದೇ ಪದೇ ನಾವು ಜನಗಳಿಗೆ ನಮ್ಗೆ ಓಟ್ ಹಾಕಿರೋರಿಗೆ ನಾವು ರಕ್ಷಣೆ ಮಾಡ್ಬೇಕು ನಮ್ಮ ಕರ್ತವ್ಯ. ನಿಮ್ಮಲ್ಲಿ ಫಸ್ಟ್ ನಿಮ್ಮ ಆರ್ ಎಫ್ ಗೆ A C F first of all understanding ಇಲ್ಲ.
ಬಿಗಿ ಮಾಡ್ತೀವಿ ಸರ್ ಈಗ ಎಲ್ಲ ಈಗ ಕರೆದಿದ್ದೀವಿ ಟೀಮೆಲ್ಲ ಚೇಂಜ್ ಮಾಡಿ ಇಲ್ಲ ಈಗ ಬಿ ಎಲ್ಲ
ಇಲ್ಲ, ಮೇನ್ ರೀಸನ್ಸ್ ನೀವುಗಳು. ನಿಮ್ಮ ಆರ್ ಎಫ್ ಗೆ ಅಂಡರ್ಸ್ಟ್ಯಾಂಡಿಂಗ್ ಎ ಸಿ ಎಫ್ ಇಲ್ಲ, ನಿಮ್ಮ A C F understanding R F ಇಲ್ಲ.
ಟೀಮ್ ಚೇಂಜ್ ಆಗಿದೆ.
ಅಲ್ಲ ಈಗ ಬಿಗಿ ಮಾಡ್ತಾ ಇದೀವಿ ಸರ್ ಎಲ್ಲ ಟೀಮೆಲ್ಲ.
ನಿಮ್ಮ ಎ ಸಿ ಎಫ್ ಹೇಳ್ದಂಗೆ ಆರ್ ಎಫ್ ಕೇಳಲ್ಲ, ಆರ್ ಎಫ್ ಹೇಳ್ದಂಗೆ ಎ ಸಿ ಎಫ್ ಕೇಳಲ್ಲ. ಈ ನೆಗ್ಲಿಜೆನ್ಸಿನೇ ಮೇನ್ ಕಾರಣ ಆಗಿ ಇಷ್ಟು ಮೂರಕ್ಕೂ ನಿಮ್ಗಳು ಕಾರಣ ಆಗಿರೋದು, ನಿಮ್ಮ ಆರ್ ಎಫ್ ಎಸ್, ನಿಮ್ಮ ಎ ಸಿ ಎಫ್.
ಇಲ್ಲಿ ಈಗ ಬಿಗಿ ಮಾಡ್ತೀವಿ, ಈಗ ಬಿಗಿ ಮಾಡ್ತೀವಿ ಸರ್. ಎಲ್ಲ ಎಲ್ಲ ಚೇಂಜ್ ಆಗಿದೆ ಸರ್ ಸುಮಾರು ಜನ.
ಬಡ ಬಡ ಬಡಗಲ್ಪುರದಲ್ಲಿ ಒಂದು ಹುಲಿ ಹಿಡಿದ್ರಲ್ಲ ಒಬ್ಬರ ಮೇಲೆ ಅಟ್ಯಾಕ್ ಮಾಡಿದ್ಮೇಲೆ
ಇವರು ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ಎ ಸಿ ಎಫ್ ಹೇಳ್ದಂಗೆ ಆರ್ ಎಫ್ ಗಳು ಕೇಳಲ್ಲ, ಆರ್ ಎಫ್ ಅವ್ರು ಹೇಳ್ದಂಗೆ.
ಸರ್, ಅದ್ ಅದರಲ್ಲಿ ಹುಲಿ ಹಿಡಿದ್ಬಿಟ್ಟು ಸುಮ್ಮನೆ ಸೈಲೆಂಟ್ ಆಗ್ಬಿಟ್ರು.
ಇನ್ನೊಂದು ಸೋಮೇಶಣ್ಣ ಸಾಹೇಬ್ರ.
ಇನ್ನು ಇನ್ನು ಎರಡು ಹುಲಿ ಉಳ್ಕೊಂಡ್ವಲ್ಲ, ಅದನ್ನ ಅವ್ರು ಕೂಂಬಿಂಗ್ ಮಾಡ್ಬೋಯ್ತಲ್ಲ, ಸ್ಟಾಪ್ ಮಾಡಿದ್ರು ಇವರು.
ಏನ್ ಸ್ಟಾಪ್ ಮಾಡಿದ್ರಿ?
ನಡೀತಾ ಇದೆ ಸರ್. ಒಂದು ಆಲ್ರೆಡಿ ಎರಡು ಕ್ಯಾಪ್ಚರ್ ಆಗಿದೆ
ಸರ್, ಈಗ ಸತ್ಯ ಹೇಳಿದ್ದ ನೀವು,
ಎರಡು ಮರಿ ತಗೊಂಡಿದ್ದೀರಲ್ಲ,
ಸರ್. ತಾಯಿ ಮರಿ ಕ್ಯಾಪ್ಚರ್ ಆಗಿದೆ ಸರ್.
ಸತ್ಯ ಹೇಳಿ ಅದನ್ನ ನೀವು.
ಇನ್ನೊಂದು ಮರಿದು ಒಂದು ಇದೆ, ಒಂದು ಒಂದೂವರೆ ವರ್ಷ ಅದು ಕ್ಯಾಪ್ಚರ್ ಆಗಿದೆ ಸರ್.
ಇನ್ನೊಂದು ಬರಬೇಕು. ಎಷ್ಟು ವರ್ಷದ ಅದು?
ಕ್ಯಾಮ್ರಾಸ್ ಎಲ್ಲ ಪ್ಲೇಸ್ ಮಾಡಿದ್ರು, ಕ್ಯಾಮ್ರಾಸ್ ಎಲ್ಲ ಬಿಟ್ಟು ಕೂಡಲೇ ಅದನ್ನು ಟ್ರ್ಯಾಕ್ ಮಾಡಿದ್ರು.
ಈಗ ನನಗೆ ಒಂದು ರೀಸನ್ ಹೇಳಿ. ಆರು ಐದು ಹುಲಿಗಳು ಈ ಕಡೆ ಭಾಗಕ್ಕೆ ಹೊರಗಡೆಯಿಂದ ಬಂದೈತೆ ಅಂತ ಹೇಳ್ತಾರೆ.
ಇಲ್ಲ, ಆ ಥರ ಆಗಲ್ಲ
ಇಲ್ಲ ಸರ್, ಆ ಥರ ಯಾವುದಿಲ್ಲ ಸರ್.
ಈಗ ಹುಲಿಗಳು ಹಿಡಿತೀರಲ್ಲ, ಇವ್ ಏನ್ ಮಾಡ್ತೀರಾ ನೀವು?
ಸರ್, ಈಗ ಇವರೇ ಇವರೇ ತಕೊಂಡೋಗಿ ಕಾಡಲ್ಲಿ ಬಿಟ್ಟಿರೋದ್ನ ಪುನಃ ಮತ್ತೆ ಕಾಡು ಬಿಟ್ಟಿರೋದ್ನ ವಿಡಿಯೋ ಮಾಡಿಲ್ವಾ?
ಝೂ ಬಿಟ್ಟಿದೀವಿ ಸರ್.
ಬಡಗಲಪುರ.
ಬಡಗಲಪುರನ ಬಂಡೀಪುರ ಬಿಟ್ಟಿದ್ದೀರಾ ಅಂತಲ್ಲ.
ವಿಡಿಯೋ ಮಾಡಿದ್ದಾರೆ. ಇವರೇ ಮತ್ತೆ ತಗೊಂಡು ಕಾಡಿ ಬಿಟ್ಟಿರೋದನ್ನ ವಿಡಿಯೋ ಮಾಡಿದ್ದಾರೆ. ಒಂದ್ ನಿಮಿಷ.
ಮೂರು ಹುಲಿಗಳು
ಮಾನವ ಸಂಘರ್ಷ, ಪ್ರಾಣಿಗಳ ಸಂಘರ್ಷ ಎಂಟು ವರ್ಷದ ಹಿಂದೆ
ಅಲ್ಲ, ಅದಲ್ಲ, ಅದು ಬೇಕಾದು ಒಂದ್ ಹಿಡಿದವ್ರೆ, ಹಿಂಗೆರಡು ಕೂಮಿಂಗ್ ಮಾಡ್ಬೇಕು ಇವರು. ಕೂಮಿಂಗ್ ಮಾಡಿಲ್ಲ ಇವ್ರು, ಬಿಟ್ಬಿಟ್ಟವ್ರೆ ಇವರು.
ಏನಾದ್ರು ವೈಜ್ಞಾನಿಕವಾಗಿ ಕಂಡು ಹಿಡಿದಿದ್ದೀರಾ?
ತುಂಬಾ ನೆಗ್ಲೆನ್ಸ್ ಸೇಫ್ ಇವರು.
ಸರ್, ಆಗ್ಲೂ ಇತ್ತು ಅಂದ್ರೆ ಹದಿನಾಲ್ಕನೇ ಇಸ್ವಿಲಿ ತಮ್ಗೆ ಗೊತ್ತಿದ್ದಂಗೆ ಸರ್, ಮೂರ್ ಆಗ್ಬಿಟ್ಟು ಒಟ್ಟಿಗೆ ಹಿಂಗೇನೆ. ಆವಾಗ ಇಲ್ಲಿ ಚಿಕ್ಕಬರ್ಗಿಲೊಂದು, ನಮ್ದು ಕೂಡ್ಗಿ ಅಲ್ಲದ ಒಂದು, ಮತ್ತೆ ಇಮಿಡಿಯೇಟ್ ಆಗಿ ಅಲ್ಲಿ ಬಂಡೀಪುರದಲ್ಲಿ ಒಂದು ಆಯ್ತು, ಬಂಡ್ ಮದ್ದೂರಲ್ಲಿ. ಅದು ಒಂದೇ ಹುಲಿ ಅಂತೇಳಿ ಇಲ್ಲಿಂದ ಇಲ್ಲಿ ಅದನ್ನ ಇಮಿಡಿಯೇಟ್ ಆಗಿ ಚಿಕ್ಕಬರ್ಗಿ ಹತ್ರ ಹಿಡಿದ್ವಿ ಸರ್. ಇದು ಆ ಥರ ಆಗಿದೆ ಇಲ್ಲ ಅನ್ನೋದಕ್ಕೆ ಸೈಂಟಿಫಿಕ್ ಆಗಿ ಸ್ಟಡಿ ಮಾಡ್ತಾನೆ ಇದ್ದಾರೆ. ನಮ್ಮ ಇವರು ಎಲ್ಲ ಜೊತೆಗಿದ್ದಾರೆ ಸರ್. ಅದಕ್ಕೆ ಅಂತ ಒಂದು ಹೊಸ ಟೀಮ್ ಹಾಕಿ ಮಾಡ್ತಾ ಇದ್ದಾರೆ. ಆದ್ರೆ ಈ ಇದೇನ್ ನಾವೇನ್ ಹಿಡಿತೀವಿ ಅದನ್ನ ಕಾಡು ಕೂಡ ಪ್ರಮೇಯನೇ ಬರಲ್ಲ ಸರ್.
ಬಿಟ್ಟಿದ್ದಾರೆ.
ಇಲ್ಲ ಇಲ್ಲ ಸರ್, ಎಲ್ಲ
ವಿಡಿಯೋ ತೋರ್ಸ್ಕೊಳ್ಳ ಸರ್? ಕಾಡು ಬಿಟ್ಟಿರೋದ ವಿಡಿಯೋ ತೋರ್ಸ್ಕೊಳ್ಳ? ಮತ್ತೆ ಕಾಡು ಬಿಟ್ಟಿರೋದ ವಿಡಿಯೋ ತೋರ್ಸ್ಕೊಳ್ಳ ಸರ್? ಇಲ್ಲೇ ಐತೆ ಸರ್, ಓಪನ್ ಸರ್. ಚರ್ಚೆ ಮಾಡಬೇಡಿ, ವಿಡಿಯೋ ಐತೆ. ಮತ್ತೆ ಕಾಡು ಬಿಟ್ಟಿರೋದು ವಿಡಿಯೋ ಐತೆ. ಎಲ್ಲಿ ಎಷ್ಟು ಪ್ರಾಣಿಗಳನ್ನ ಯಾವ ಜೂವಲ್ಲಿ ಇಟ್ಟಿದ್ದೀರಾ ತೋರಿಸಿ, ತೋರಿಸಿ, ಯಾವ ರೆಕಾರ್ಡ್ ತೋರಿಸಿ, ಯಾವ ಜೂವಲ್ಲಿ ಬಿಟ್ಟಿದ್ದೀರಾ?
ಇವ್ರಂತೂ ಫುಲ್ ನೆಗ್ಲೆನ್ಸ್ ಇವ್ರು.
ನಮ್ಮ ಹತ್ರನೇ ಅದ.
ಇವರು ಬಂದವ್ರೆ ಹೊಸದಾಗಿ ಆಗ್ತಾನೆ ಮತ್ತೆ ಬಂದ್ರು ಅನ್ಸುತ್ತೆ. ಮೂರು ಹುಲಿಗಳು ಟ್ರ್ಯಾಕಿಂಗ್ ಆಗವೆ, ಒಂದ್ ಹಿಡಿದ್ರು ಇಪ್ಪ ಮನೆ ಹೊಂಟೋಗ್ಬಿಟ್ರು.
ಒಬ್ಬ ಮನುಷ್ಯನ ಮೇಲೆ ಪ್ರಾಣಿ ಆ, ಹಾನಿ ಹಾನಿ ಮಾಡಿದೆ ಅಂದ್ರೆ ಅದನ್ನ ಮತ್ತೆ ತಗೊಂಡೋಗಿ ನೀವು ಕಾಡು ಬಿಟ್ರೆ ಎಲ್ ಸರ್ ಅದು?
ಈಗ ಬಡಗಲಪುರ ಹಿಡಿದಿದ್ದು ಇವತ್ತು ಕ್ಯಾಮರಾ, ಸಿಸಿಟಿವಿ ಕ್ಯಾಮ್ರಾ ಅಲ್ಲಿ ಈಗ ಲೈವ್ ಅಲ್ಲಿ ಇದೆ. ಎರಡು ಪುಲಿ ಇದೆ ನೋಡಿ.
ಅಲ್ಲೇ
ಅವತ್ತೇ ಸಿಕ್ಕಿತ್ತಲ್ಲ ಸರ್ ನಿಮ್ಗೆ? ಅವತ್ತೇ ಸಿಕ್ಕಿತ್ತಲ್ವಾ? ಯಾಕೆ ಕೂಮಿಂಗ್ ಮಾಡೋದ್ ಯಾಕೆ ನಿಲ್ಸಿದ್ರಿ ನೀವು?
ಒಮ್ಮೆ
ಬ- ಬಡ ನೀವು ಸತ್ಯ ಹೇಳಿ, ಬಡಪುರ ಸಿಕ್ಕಿತ್ತಲ್ಲ, ಮೂರು ಸಿಕ್ಕಿತ್ತಲ್ವಾ? ಒಂದ್ ಸಿಕ್ತು, ಇನ್ನೆರಡ ಕೂಮಿಂಗ್ ಮಾಡ್ಲಿಲ್ಲ ನೀವು?
ಎರಡು ಎರಡು ಹಿಡಿದಿದ್ದೀವಿ.
ಎಂ ಎಲ್ ಕೆಡಿಸ್ತಾರಕ್ಕ? ಏ, ಸುಮ್ನಿರಪ್ಪ. ಏಯ್,
ಮೂರ್ ದಿನದಲ್ಲೇ ನಿಮ್ಗೆ ಮಾಹಿತಿ ಕೊಟ್ರಂತಲ್ಲ ನಿಮ್ಮ ಇಲಾಖೆಗೆ, ನೀವು
ಯಾರೆಲ್ಲ ಬಂದು ಮಾತಾಡ್ತಾರೆ ಎಂ ಎಲ್ ಅವ್ರಿಗೆ?
ಇಲ್ಲಿ
ಏಯ್, ಯಾರು ಮಾತಾಡ್ಬೇಡಿ ಅಲ್ಲಿ.
ಇಲ್ಲಿ ಈ ಅರಣ್ಯ ಇಲಾಖೆ ಸಿಬ್ಬಂದಿಗಳಿಂದ ಸರ್.
ಆಯ್ತು, ನೀವ್ ಯಾಕೆ ರೆಸ್ಪಾನ್ಸ್ ಮಾಡಲ್ಲ ಸ್ಟಾರ್ಟಿಂಗು? ನೀವು ವಿಚಾರ ಗೊತ್ತಾದ ತಕ್ಷಣ ಯಾಕೆ ರೆಸ್ಪಾನ್ಸ್ ಮಾಡಲ್ಲ? ಎಲ್ಲ ಹೋಗ್ಬಿಡ್ತೀರಲ್ಲ ಯಾಕೆ?
ಈಗ ಸರ್, ನೀವ್ ಹೇಳಾಗ ಸರ್, ಇಲ್ಲಿ ಬಡಲ್ಪುರದ ವಿಚಾರಕ್ಕೆ ಬಂತು ಅಂದ್ರ ಇವರು ಎ ಸಿ ಎಫ್ ಅಂಡ್
ಒಂದ್ ನಿಮಿಷ ಇರಿ ಅಣ್ಣ, ಪ್ಲೀಸ್.
ಇವಾಗ ಕೆಟ್ಟ ಹೆಸರು ಬರಕ ಮೂಲ ಕಾರಣ ಅಧಿಕಾರಿಗಳು ಇದ್ದಾರೆ ಸರ್. ಯಾಕಂದ್ರೆ ನಿಮ್ಗೆ ಹೇಳಿರೋ ಪ್ರಕಾರ ಇನ್ನೊಂದೇನಂದ್ರ ನಿಮ್ಗೊಳಗ ಅಪ್ಡೇಟ್ ಮಾಡ್ತಾ ಇರ್ತೀವಿ ಸರ್ ಮಾಹಿತಿಗಳ. ಏನಿದೆ ಅಂದ್ರ ಇಲ್ಲಿ ಏನಾಗಿದೆ ಅಂದ್ರೆ ಸರ್, ಈ ಅಧಿಕಾರಿಗಳು ಮೊದ್ಲಿದ್ದವರು ಕಾಡ್ನ ರಕ್ಷಣೆ ಮಾಡ್ಬೇಕು, ಕಾಡನ್ನು ಉಳಿಸ್ಬೇಕು, ಅಕ್ಕಪಕ್ಕದ ಜನಗಳನ್ನ ಒಂದು ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡ್ತಿದ್ರು. ಈಗಿರ್ತಕ್ಕಂಥ ಅಧಿಕಾರಿಗಳು ಏನಾಗಿದೆ ಅಂದ್ರ ಓಪನ್ ಹೇಳ್ತಾರೆ, ಬಿಸ್ನೆಸ್ ವ್ಯವಹಾರ ಆಗ್ಬಿಟ್ಟದೆ ಸರ್. ಯಾಕಂತಂದ್ರ ಇಲ್ಲಿ ಎ ಸಿ ಎಫ್ ರೇಂಜರ್ ಒಳಗ ಈ ಅಣ್ಣ ತಮ್ಮಿಂದ್ರ ಅನ್ನೋಕ್ಕಿಂತ ಸರ್ ಎಷ್ಟು ದ್ವೇಷ ಇದೆ ಅಂದ್ರೆ ಅವ್ರ ನೋಡ್ತೀವಲ್ಲ, ಪ್ರತಿ ಒಂದು ಬಿಲ್ಲಿನ ಕಿತ್ತಾಟದ ಇವ್ರ ಮಧ್ಯೆ ನಡೀತಿರೋದು ಅದೇ ಸರ್. ಇನ್ನೊಂದೇನಂದ್ರ ಬಡಲ್ಪುರದಲ್ಲಿ ಕ್ಯಾಪ್ಚರ್ ಮಾಡ್ಬೇಕಾರ ಹುಲಿನ ಇಲ್ಲಿ ಡಾಕ್ಟರ್ಗೂ ಮಿಸ್ ಮೆಸೇಜ್ ಆಗಿದೆ. ಅಲ್ಲಿ ಏನಂಗೆ ಆಗಿದೆ ಅಂದ್ರ R F and A C F ಇಲ್ಲಿ ಆಗ್ತಾ ಇಲ್ಲ ಕ್ಯಾಪ್ಚರ್ ಸರ್. ನಮ್ಮ ಅಲ್ಲಿ ನೋಡಿದಾಗ ಆನ್ the way spot ಹುಲಿ ಪಾಸ್ ಆಗ್ತಾ ಇದೆ, ಎಲ್ಲ ಮರ ಹತ್ತಿ ಇದ್ ಮಾಡಿ ಕೂತಿದ್ದಾರೆ. ಹೊಡಿ ಅವರು ಡಾಕ್ಟರ್ ಹೊಡಿಬೇಕಾಗಿತ್ತು, ಅವ್ರು ಹೊಡಿಲಿಲ್ಲ. ಅಲ್ಲಿ ಅವರು ಕರೆಕ್ಟ್ ಆಗಿ ಕ್ಯಾಪ್ಚರ್ ಮಾಡಿದ್ರ ಸರ್. ಮುಳ್ಳು ಇಲ್ಲಿ ಆಂಧ್ರಪುರದಲ್ಲಿ ಏಕೈಕಿ ಬಂದು ಅದೇ ವ್ಯಕ್ತಿ ಡಾಕ್ಟರ್ ಏಕೈಕಿ ಕ್ಯಾಪ್ಚರ್ ಮಾಡಿ ಸಡನ್ ಇದ್ ಮಾಡಿದ್ದಾರೆ. ಇಲ್ಲಿ ಯಾಕೆ ಮಾಡಿಲ್ಲ ಸರ್ ಅದನ್ನ? ಇವರು ಒಬ್ರು ಎ ಸಿ ಎಫ್ ಇಲ್ಲಿ ನನಗೆ ಬಂದ ಮಾಹಿತಿ ಇಲಾಖೆಯಿಂದ ಸರ್ ಏನಂತೆ, ನಿನಗೆ ಕ್ಯಾಪ್ಚರ್ ಮಾಡಬೇಡ, ಅಲ್ಲಿರ್ತಕ್ಕಂಥ ಆರ್ ಎಫ್ ಮೇಲೆ ಅದು ಬರ್ಲಿ, ಇಲ್ಲ ಇವ್ರುಗಳೇನ ಎ ಸಿ ಎಫ್ ಮೇಲೆ ಬರ್ಲಿ. ಈ ಕಿತ್ತಾಟದ ಮಧ್ಯೆ ಸರ್ ಜನ ಸಹಾಯ ಮಾಡ್ಕೊಂಡು
ಇಲ್ಲ, ಅವ್ರು ರಾಜಕಾರಣ ಮಾಡಕ್ ಬಂದ್ಬಿಡಿ ಸರ್ ನೀವು.
ಇದು ಅದ್ರಲ್ಲಿ ಅದ್ರಲ್ಲಂತೂ ನಿಮ್ಗಂತೂ ಇದೇ ಬಳಸ್ಕೊಂಡು ದುರುಪಯೋಗ ಮಾಡ್ತಾರೆ ಸರ್ ಬೇರೆಯವರು.
ಬಂದ್ಬಿಡಿ.
ಇಷ್ಟು ದೊಡ್ಡ ಕೆಲಸ ನಡೀತಾ ಇರೋದು ಬರೀ ಬಿಲ್ಗೋಸ್ಕರ ಸಾಯ್ತ್ಕೋತಾರೆ ಇವರು. ಒಬ್ರು ಇಲ್ಲ ಸರ್.
ಮೂರ್ ಗಂಟೆಲ್ ಆದಾಗ ತಕ ಬಂದೀಗ ಆರು ಗಂಟೆ ಏಳು ಗಂಟೆ ಒಂಬತ್ತು ಗಂಟೆ ಹತ್ತು ಗಂಟೆ ರಾತ್ರಿ ಕಾಯ್ಕೊಂಡು ಕೂತಿರ್ಬೇಕಲ್ಲ ಇಲ್ಲಿ. ಅವ್ರ ಏನ್ ಮಾಡ್ತಿದ್ರು?
ಇಂತಹ ನೈಜ ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.